MANDYA ಜಿಲ್ಲೆಯ ಐತಿಹಾಸಿಕ ಮದ್ದೂರಿನ ಶಿವಪುರ ಧ್ವಜ ಸತ್ಯಾಗ್ರಹ ಸೌಧದ ಅಧ್ವಾನದ ಬಗ್ಗೆ ನಮ್ಮ ಸ್ವರ್ಣ ಟಿವಿ ಬಿತ್ತರಿಸಿದ್ದ ವರದಿಗೆ MANDYA ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ದಿಢೀರ್ ಸ್ಪಂದಿಸಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶನಿವಾರ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ರವರೊಂದಿಗೆ ಶಿವಪುರ ಧ್ವಜ ಸತ್ಯಾಗ್ರಹ ಸೌಧಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು ಅಲ್ಲಿನ ಅಧ್ವಾನದ ಬಗ್ಗೆ ಅಮೂಲಾಗ್ರವಾದ ಮಾಹಿತಿಯನ್ನು ಪಡೆದುಕೊಂಡರು. ಸ್ವಾತಂತ್ರ್ಯ ಹೋರಾಟಗಾರರ ತಾಣವಾಗಿದ್ದ ಸತ್ಯಾಗ್ರಹ ಸೌಧ ಇಂದು ಕುಡುಕರ ತಾಣವಾಗಿದ್ದು, ನಾಯಿ ನರಿಗಳ ಕುಡುಕರ ತಾಣವಾಗಿದೆ ಅಂತ ಸ್ವರ್ಣವಾಹಿನಿ ಸುದೀರ್ಘವಾದ ವರದಿಯನ್ನು ಬಿತ್ತರಿಸಿತ್ತು. ಸ್ಥಳೀಯರು ಕೂಡ ಈ ಬಗ್ಗೆ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಈ ಬಗ್ಗೆ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಈ ವಿಡಿಯೋವನ್ನು ನಾನು ನೋಡಿದ್ದೇನೆ, ಇಲ್ಲಿನ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ, ತಪ್ಪಾಗಿದೆ, ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ, ಶೀಘ್ರದಲ್ಲೇ ಶಿವಪುರ ಧ್ವಜ ಸತ್ಯಾಗ್ರಹ ಸೌಧದ ನವೀಕರಣಕ್ಕೆ ಮತ್ತು ಆಧುನೀಕರಣಕ್ಕೆ ವಿಶೇಷ ಒತ್ತು ನೀಡುತ್ತೇನೆ ಅಂತ ಭರವಸೆ ನೀಡಿದರು.
ನೋಡಿದ್ದೀನಿ. ತಕ್ಷಣ ನಾನು ತಹಶೀಲ್ದಾರ್ ಅವರಿಗೆ ವಿಡಿಯೋ ಕಳಿಸಿ ಫೋನಲ್ಲಿ ಕೂಡ ಮಾತಾಡಿದ್ದೀನಿ. PWD ಅವರು ಮತ್ತು ಮುನ್ಸಿಪಾಲ್ಟಿಯವರು ಜವಾಬ್ದಾರಿ ತೆಗೆದುಕೊಂಡು ಮಾಡಬೇಕಿತ್ತು. ತಹಶೀಲ್ದಾರ್ ಕೂಡ ಮೇಲ್ವಿಚಾರಣೆ ಮಾಡಬೇಕಾಗಿತ್ತು. ಅದು ವಿಫಲ ಆಗಿದೆ, ನನ್ನ ಗಮನಕ್ಕೆ ಬಂದಿದೆ. ಅಂಥ ಒಂದು ಐತಿಹಾಸಿಕ ಮಹತ್ವ ಇರುವಂತಹ ಒಂದು ಪ್ರಸಿದ್ಧವಾದಂಥ ಸ್ಥಳವನ್ನು ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ನಾವು ಅಗೌರವ ತೋರಿಸ್ದಂಗೆ ಆಗುತ್ತೆ, ತಪ್ಪಾಗುತ್ತೆ. ಹಾಗಾಗಿ ನಮ್ಮ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟಂತೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅವರು ಕರೆದು ಒಂದು ಮೀಟಿಂಗ್ ಮಾಡಿ, ಸಂಬಂಧಪಟ್ಟಂತೆ ಒಂದು ಟೀಮ್ ಮಾಡಿ, ಹೊಸ ಬೀಗ ಹಾಕಿಸಿ ಒಂದು ವೆರಿಫಿಕೇಷನ್ ಮಾಡಲಿಕ್ಕೆ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗದಂಗೆ ಕ್ರಮವನ್ನು ಕೈಗೊಳ್ತೀವಿ. ಭೇಟಿ ಕೊಟ್ಟು ಎಸ್ಟಿಮೇಟ್ ಪ್ರಿಪ್ರೇಷನ್ ಮಾಡಿದ್ದೀವಿ. ಅದರಲ್ಲಿ ಭಾಳ ಮುಖ್ಯವಾಗಿ ಅಲ್ಲಿ ಏನು ಈ ಥರ ಅನೈತಿಕ ಚಟುವಟಿಕೆಗಳು ಅದು ಇದು ಆಗಬೇಕಾದ್ರೆ ಅಂತ ಹೇಳಿದ್ರೆ ನೈಟಲ್ಲಿ ಯಾರೂ ವಾಚ್ಮ್ಯಾನ್ ಇರಲ್ಲ ಅಂತ ಅದೇ ಮೇನ್ ಇರೋದು. ಒಂದು ವಾಚ್ಮ್ಯಾನ್ ವ್ಯವಸ್ಥೆ ಆಗಬೇಕು. ಪ್ರತಿ ತಿಂಗಳ ಒಂದು 10,000 ಸಂಬಳ ಕೊಡಬೇಕಂದ್ರೆ ಅದಕ್ಕೆ ಫಂಡ್ ಅವೈಲಬಿಲಿಟಿ ಎಲ್ಲ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ವರ್ಷಕ್ಕೆ ಎಷ್ಟು ಫಂಡ್ ಬೇಕಾಗುತ್ತೆ ಅದನ್ನು ನೋಡ್ಕೊಂಡು ಮಾಡಲಿಕ್ಕೆ ಹೇಳಿದ್ದೀನಿ. ಬಟ್ ಇನ್ನೂ ಮಾಡಿಲ್ಲ. ಬಟ್ ತಾತ್ಕಾಲಿಕವಾಗಿ ಒಂದು ಬೋರ್ಡ್ ವ್ಯವಸ್ಥೆ ಮಾಡಿಸ್ಬೇಕಂತ ಬೇಡಿಕೆ ಇತ್ತು, ಬೋರ್ಡ್ ವ್ಯವಸ್ಥೆ ಮಾಡಿದ್ದೇವೆ. ಬಟ್ ಆದರೂ ಕೂಡ ನಮ್ಮ ಜವಾಬ್ದಾರಿ, ಯಾರು ನಾವು ಸೆಕ್ಯೂರಿಟಿ ಗಾರ್ಡ್ಗಳನ್ನ ಹಾಕಲಿಲ್ಲ ಅಂತ ಹೇಳಿದ್ರೆ ಕೈ ಬಿಡಲಿಕ್ಕಾಗಲ್ಲ, ನಾವು ಬೇರೆ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಮುನ್ಸಿಪಾಲ್ಟಿಯವರಿಗೆ, PWD ಅವರಿಗೆ, ತಹಶೀಲ್ದಾರ್ ಅವ್ರಿಗೆ ಹೇಳಿ ಒಂದು ಕಮಿಟಿ ಮಾಡಿ ಅದನ್ನು ಸುಬರ್ತಿಗೆ ತೆಗೆದುಕೊಂಡು ಏನು ಆ ರೀತಿ ಅನೈತಿಕ ಚಟುವಟಿಕೆಗಳು ಅಥವಾ ಲೋಪದೋಷಗಳು ಆಗದಂಗೆ ನಾವು ಕ್ರಮವನ್ನು ಕೈಗೊಳ್ತೀವಿ.
Thanks. ವಾಹಿನಿಯಲ್ಲಿ ಸತ್ಯಾಗ್ರಹ ಸೌಧದ ವರದಿ ಬಿತ್ತರವಾದ ಒಂದೇ ದಿನದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಖುದ್ದು ಆಲಿಸಿದ ಜಿಲ್ಲಾಧಿಕಾರಿಗಳ ಕಾರ್ಯಕ್ಕೆ ಸ್ವರ್ಣವಾಹಿನಿ ಅಭಿನಂದನೆ ಸಲ್ಲಿಸುತ್ತದೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.